ಶಾಸಕ ಮುನಿರತ್ನ ವಿರುದ್ಧ ಅತ್ಯಾಚಾರ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಸಂತ್ರಸ್ತ ಮಹಿಳೆಯ ವೈದ್ಯಕೀಯ ಪರೀಕ್ಷೆ ಮುಕ್ತಾಯವಾಗಿದೆ. ಶಾಸಕ ಮುನಿರತ್ನ ವಿರುದ್ಧ ದೂರನ್ನ ದಾಖಲಿಸಿರುವಂತಹ ಮಹಿಳೆ ತನ್ನನ್ನು ನಂಬಿಸಿ ಅತ್ಯಾಚಾರ ಮಾಡಿದರೆ, ನನ್ನ ಮೇಲೆ ದೌರ್ಜನ್ಯ ಎಸಗಿದ್ದಾರೆ ಅನ್ನುವಂಥದ್ರ ಬಗ್ಗೆ ಆಕೆ ಎಫ್ಐಆರ್ ಅನ್ನು ದಾಖಲಿಸಿದ್ದಾರೆ. ಆಕೆಯ ವೈದ್ಯಕೀಯ ಪರೀಕ್ಷೆಯನ್ನ ನಡೆಸಿದ್ರು. ಇವತ್ತು ರಾಜರಾಜೇಶ್ವರಿ ಆಸ್ಪತ್ರೆಯಲ್ಲಿ ಸಂತ್ರಸ್ತೆಗೆ ತಪಾಸಣೆಯನ್ನ ಮಾಡಲಾಗಿದೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಸ್ಥಳಕ್ಕೆ ಕರ್ಕೊಂಡು ಹೋಗಿ ಮಹಜರು ಮಾಡುವಂತಹ ಒಂದು ಪ್ರಕ್ರಿಯೆ ನಡೆಯುತ್ತೆ. Kaggalipura ವ್ಯಾಪ್ತಿಯ ರೆಸಾರ್ಟ್ನಲ್ಲಿ ನನ್ನ ಮೇಲೆ ಅತ್ಯಾಚಾರ ಆಗಿದೆ ನಿರಂತರವಾಗಿ ಅಂತ ಹೇಳಿ ಆಕೆ ದೂರನ್ನ ದಾಖಲಿಸಿದ್ದಾರೆ. ಮುನಿರತ್ನ ಸೇರಿದಂತೆ 7 ಜನರ ವಿರುದ್ಧ ದಾಖಲಾಗಿರುವಂತಹ ಎಫ್ಐಆರ್. ನಿನ್ನೆ ತಡರಾತ್ರಿ 2 ಗಂಟೆವರೆಗೂ ಕೂಡ ಈ ಪ್ರಕ್ರಿಯೆ ನಡೀತು. ಕೊನೆಗೆ ದೂರನ್ನ ದಾಖಲಿಸಿಕೊಂಡು ಎಫ್ಐಆರ್ ಅನ್ನ ಹಾಕಿರುವಂತಹ ಪೊಲೀಸರು ಈಗ ಒಂದು ಹೊಸ ಟೀಮನ್ನ ಕೂಡ ಮಾಡಿದ್ದಾರೆ. ಆ ಟೀಮ್ ಕೆಲಸ ಏನಂತ ಹೇಳಿದ್ರೆ, 7 ಜನ ಯಾರ್ಯಾರಿದ್ದಾರೆ ಅವರನ್ನ ಪತ್ತೆ ಹಚ್ಚಿ ಅದ್ರ ಬಗ್ಗೆ ವರದಿಯನ್ನು ನೀಡುವಂಥದ್ದು. ಸೊ ಈಗ ಸದ್ಯಕ್ಕೆ next procedure first medical checkup ಆಗಬೇಕಿತ್ತು. ಅದರಂತೆ ಈಗ ರಾಜರಾಜೇಶ್ವರಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಸಂತ್ರಸ್ತೆಯ ಮೆಡಿಕಲ್ ಚೆಕಪ್ ಆಗಿದೆ. ಈಗ ಅಲ್ಲಿಂದ ರೆಸಾರ್ಟ್ಗೆ ಕರ್ಕೊಂಡು ಹೋಗುವಂಥ ಸಾಧ್ಯತೆಗಳಿವೆ. Kaggalipura ವ್ಯಾಪ್ತಿಯ ರೆಸಾರ್ಟ್ನಲ್ಲಿ ಕರ್ಕೊಂಡು ಹೋಗಿ ಮಹಾಜರನ್ನ ಮಾಡಲಾಗುತ್ತೆ. ಡಿವೈಎಸ್ಪಿ ದಿನಕರ್ ಶೆಟ್ಟಿ ಮತ್ತು ಎಎಸ್ಪಿ ಸುರೇಶ್ ಅವರ ನೇತೃತ್ವದಲ್ಲಿ ಮಹಾಜರು ಪ್ರಕ್ರಿಯೆ ನಡೆಯಲಿಕ್ಕಿದೆ. ಇನ್ನು ಬಿಜೆಪಿ ಶಾಸಕ ಮುನಿರತ್ನ ವಿರುದ್ಧ ಈ ಅತ್ಯಾಚಾರ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶಾಸಕ ಮುನಿರತ್ನ ಸೇರಿದಂತೆ 7 ಜನರ ವಿರುದ್ಧ ಏನು ಎಫ್ಐಆರ್ ದಾಖಲಾಗಿದೆಯಲ್ಲ, ಮಹಿಳೆ ದೂರಿನ ಅನ್ವಯ ಆರೋಪಿಗಳ ಪತ್ತೆಗೆ ಒಂದು ವಿಶೇಷ ತಂಡವನ್ನು ಕೂಡ ರಚನೆ ಮಾಡಿದ್ದಾರೆ. ಎಸ್ಪಿ ಕಾರ್ತಿಕ್ ರೆಡ್ಡಿ ಅವರ ನೇತೃತ್ವದಲ್ಲಿ ರಚನೆಯಾಗಿರುವಂತಹ ಟೀಮ್ ಇದು. ದೂರಿನಲ್ಲಿ ಉಲ್ಲೇಖವಾದ ಸ್ಥಳಗಳಲ್ಲಿ ತಂಡ ಹೋಗಿ ಮಹಜರನ್ನ ಮಾಡಬೇಕು. ಯಾಕಂದ್ರೆ ಆಕೆ ತನ್ನ ಕಂಪ್ಲೇಂಟ್ನಲ್ಲಿ ಬೇರೆ ಬೇರೆ ಜಾಗಗಳಲ್ಲಿ ತನ್ನ ಮೇಲೆ ಅತ್ಯಾಚಾರ ಎಸಗಲಾಗಿದೆ, ತನ್ನನ್ನು ಬಳಸಿಕೊಂಡು ದೌರ್ಜನ್ಯ ಮಾಡಿದ್ದಾರೆ ಅಂತ ಹೇಳಿ ಕಂಪ್ಲೇಂಟನ್ನು ಕೊಟ್ಟಿದ್ರು. ಸೊ ಹಾಗಾಗಿ ಗೋದಾಮ್ನಲ್ಲೂ ಕೂಡ ಪರಿಶೀಲನೆ ಮಾಡಲಿರುವಂತಹ ತನಿಖಾ ತಂಡ ಯಶವಂತಪುರದ ರಾಮಯ್ಯ ಸಮಾಧಿ ಬಳಿಯೂ ಕೂಡ ಕರ್ಕೊಂಡು ಹೋಗ್ತಾರೆ. ಅಲ್ಲಿರುವಂತಹ ಒಂದು ಗೋಡೌನ್ನಲ್ಲೂ ಕೂಡ ಸ್ಥಳ ಮಹಜರನ್ನ ಮಾಡಬೇಕಾಗತ್ತೆ. ಯಾಕಂದ್ರೆ ಆಕೆ ತನ್ನ ದೂರಿನಲ್ಲಿ ತಿಳಿಸಿರೋ ಹಾಗೆ ಬೇರೆ ಬೇರೆ ಸ್ಥಳಗಳಲ್ಲಿ ಕರೆದು ನನ್ನ ಮೇಲೆ ಅತ್ಯಾಚಾರ ನಡೆಸಲಾಗಿದೆ ಅನ್ನುವಂಥದ್ರ ಬಗ್ಗೆ ತನ್ನ ಒಂದು ಕಂಪ್ಲೇಂಟ್ನಲ್ಲಿ ವಿಸ್ತೃತವಾಗಿ ಆಕೆ ಹೇಳಿದಾಳೆ. ಸೊ ಹಾಗಾಗಿ ಆಕೆ ತಿಳಿಸಿರುವಂತಹ ಜಾಗಗಳಿಗೆ ಈಗ ಕರ್ಕೊಂಡು ಹೋಗಬೇಕಾಗತ್ತೆ ಆಕೆಯನ್ನು. It's a procedure. So ಹಾಗೆ ಕರ್ಕೊಂಡು ಹೋಗಿ ಅಲ್ಲಿ ಸ್ಥಳ ಮಹಜರನ್ನ ಮಾಡ್ತಾರೆ. ಪ್ರಮುಖವಾಗಿ ಆಕೆ ಎಫ್ಐಆರ್ನಲ್ಲಿ ತಿಳಿಸಿರುವಂತಹ ಒಂದು ಖಾಸಗಿ ರೆಸಾರ್ಟ್, ಅದು Kaggalipura ಠಾಣಾ ವ್ಯಾಪ್ತಿಯಲ್ಲಿ ಬರುವಂತಹ ಒಂದು ಖಾಸಗಿ ರೆಸಾರ್ಟ್, ಅಲ್ಲಿಗೂ ಕೂಡ ಕರ್ಕೊಂಡು ಹೋಗಿ ಮಹಜರು ಮಾಡ್ತಾರೆ. ಅದಾದ ನಂತರ ಯಶವಂತಪುರದ ರಾಮಯ್ಯ ಸಮಾಧಿ ಬಳಿ ಅಲ್ಲಿರುವಂತಹ ಒಂದು ಗೋಡೌನ್, ಅಲ್ಲೂ ಕೂಡ ಆ ಗೋಡೌನ್ ಹತ್ರ ಕರ್ಕೊಂಡು ಹೋಗಿ ಸ್ಥಳ ಮಹಜರನ್ನ ಮಾಡ್ತಾರೆ. ಹನಿ ಟ್ರ್ಯಾಪ್ ನಡೆದಿದೆ ಅಂತನೂ ಕೂಡ ಆಕೆ ಹೇಳ್ಕೊಂಡಿದ್ದಾಳೆ.
ತಾನು ಕೊಟ್ಟಂತಹ ಕಂಪ್ಲೇಂಟ್ನಲ್ಲಿ ತನ್ನ ಮೇಲೆ ಅತ್ಯಾಚಾರ ಆಗಿದೆ, ಜೊತೆಗೆ ನನಗೆ ಜೀವ ಬೆದರಿಕೆಯನ್ನು ಹಾಕಿ ನನ್ನ ಕುಟುಂಬದವರನ್ನ ಸಾಯಿಸ್ಬಿಡ್ತೀನಿ ಅಂತ ಹೇಳಿ ಬೆದರಿಸಿ ನನ್ನಿಂದಲೂ ಕೂಡ ಹನಿ ಟ್ರ್ಯಾಪ್ ಮಾಡಿಸಿದ್ದಾರೆ ಅನ್ನುವಂಥದ್ರ ಬಗ್ಗೆ ಆಕೆ FIRನಲ್ಲಿ ತಿಳಿಸಿದಾಳೆ. ಸೊ ಶಾಸಕ ಮುನಿರತ್ನ ವಿರುದ್ಧ ದಾಖಲಾಗಿರುವಂತಹ ರೇಪ್ ಕೇಸ್ ಇದು. ಸೊ ಮುನಿರತ್ನ ಸೇರಿದಂತೆ 7 ಮಂದಿ ವಿರುದ್ಧ ಈಗ ಈಕೆ ಕೊಟ್ಟಂತಹ ಒಂದು ಕಂಪ್ಲೇಂಟನ್ನು ಆಧರಿಸಿ FIR ಅನ್ನು ಕೂಡ ನಿನ್ನೆ ತಡರಾತ್ರಿ ಪೊಲೀಸರು ಮಾಡ್ಕೊಂಡಿದ್ದಾರೆ. ಸಂತ್ರಸ್ತೆ ದೂರಿನ ಮೇರೆಗೆ Kaggalipura ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವಂತಹ ಒಂದು FIR DYSP Dinakar Shetty ಅವರ ನೇತೃತ್ವದಲ್ಲೇನೆ FIR ದಾಖಲಾಗಿದೆ. ರಾಮನಗರ ಜಿಲ್ಲೆ ವ್ಯಾಪ್ತಿಯ Kaggalipura ಪೊಲೀಸ್ ಠಾಣೆ ಅಲ್ಲಿ ನಿನ್ನೆ ತಡರಾತ್ರಿ ದಾಖಲಾಗಿರುವಂತಹ FIR ಇದು. ಮಹಿಳೆ ನೀಡಿದ ರೇಪ್ ಕೇಸ್ನಲ್ಲಿ ಮುನಿರತ್ನಾನೇ A1. ಈಗಾಗಲೇ ಜಾತಿ ನಿಂದನೆ ಮತ್ತು ವಂಚನೆ ಪ್ರಕರಣ ಹಾಗೆ ಪ್ರಾಣ ಬೆದರಿಕೆಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೈಲಿನಲ್ಲಿರುವಂತಹ ಮುನಿರತ್ನ ಮತ್ತಷ್ಟು ಸಂಕಷ್ಟ ಎದುರಾಗಿದೆ. A2 Vijay Kumar, A3 Sudhakar, A5 Lohith, A6 ಆಗಿರುವಂಥದ್ದು ಮಂಜುನಾಥ್, ಜೊತೆಗೆ A7 Loki. ಇದರಲ್ಲಿ ಮುನಿರತ್ನರ ಗನ್ಮ್ಯಾನ್ ಕೂಡ ಇದ್ದಾನೆ, ಜೊತೆಗೆ ಅವರ ಆಪ್ತರು ಅಂತ ಅನಿಸ್ಕೊಂಡವರು ಕೂಡ ಕೆಲವರಿದ್ದಾರೆ ಅಂತ ಹೇಳಿ ಆಕೆ ದೂರನ್ನು ಕೊಟ್ಟಿದ್ದಾಳೆ. ಇನ್ನು IPC section 354A ಅಡಿಯಲ್ಲಿ ದೈಹಿಕ ಸಂಬಂಧಕ್ಕೆ ಆಹ್ವಾನಿಸಿ ಲೈಂಗಿಕ ದೌರ್ಜನ್ಯ ಎಸಗೋದು, ಅದರ ಅಡಿಯಲ್ಲಿ ಶಿಕ್ಷೆ ಪ್ರಕರಣ ಸಾಬೀತಾದರೆ 3 ವರ್ಷಗಳವರೆಗೆ ಶಿಕ್ಷೆ ಆಗುತ್ತೆ. ಇನ್ನು ಲೈಂಗಿಕ ದೌರ್ಜನ್ಯದ ದೃಶ್ಯ ಸೆರೆ ಹಿಡಿಯೋದು IPC 354C 3 ವರ್ಷಗಳವರೆಗೆ ಶಿಕ್ಷೆ. ಇನ್ನು IPC 376(2) ಸಾರ್ವಜನಿಕ ಸೇವಕನಾಗಿರುವ ವ್ಯಕ್ತಿ ಅಧಿಕಾರ ವ್ಯಾಪ್ತಿಯಲ್ಲಿನ ಮಹಿಳೆ ಮೇಲೆ ಅತ್ಯಾಚಾರ ಮಾಡಿದ್ರೆ ಅದಕ್ಕೆ ಇರುವಂತಹ ಶಿಕ್ಷೆ ಸುಮಾರು 10 ವರ್ಷಗಳ ಕಾಲ ಶಿಕ್ಷೆ ಆಗುತ್ತೆ. IPC 308 ಸಾವು ಸಂಭವಿಸಬಹುದಾದ ಕೃತ್ಯ ಎಸಗುವ ಯತ್ನ, ಅದು 3 ವರ್ಷಗಳ ಶಿಕ್ಷೆ. ಇನ್ನು IPC section 406 ನಂಬಿಕೆ ದ್ರೋಹ, ಇದರಲ್ಲಿ ಸಾಬೀತಾದರೆ 3 ವರ್ಷಗಳವರೆಗೂ ಕೂಡ ಶಿಕ್ಷೆ ಆಗುತ್ತೆ. ಇನ್ನು 384 ಇದು ಸುಲಿಗೆಯ ಪ್ರಕರಣ ಆಗುತ್ತೆ. ಹೆದರಿಸಿ ಬೆದರಿಸಿ ಸುಲಿಗೆ ಮಾಡೋದು, ಇದರಲ್ಲೂ ಕೂಡ ಸಾಬೀತಾದರೆ 3 ವರ್ಷಗಳವರೆಗೆ ಶಿಕ್ಷೆ ಇದೆ. ಇನ್ನು IPC 120B ಅಂದರೆ ಅಪರಾಧದ ಒಳಸಂಚು, ಅತ್ಯಾಚಾರದ ಆರೋಪವಿದ್ದರೆ ಕನಿಷ್ಠ 10 ವರ್ಷಗಳ ಕಾಲ, ಅದಕ್ಕೋಸ್ಕರ ಒಳಸಂಚು ಮಾಡಿದ್ದಾರೆ ಅಂತ ಇದ್ದರೆ 10 ವರ್ಷ ಇರುತ್ತೆ. ಇನ್ನು ಶಾಂತಿಭಂಗದ ಉದ್ದೇಶದಿಂದ ನಿಂದನೆ 504, ಜೊತೆಗೆ ಜೀವ ಬೆದರಿಕೆ. ಇನ್ನು 354A ದೈಹಿಕ ಸಂಬಂಧಕ್ಕೆ ಆಹ್ವಾನಿಸಿ ಲೈಂಗಿಕ ದೌರ್ಜನ್ಯ ಎಸಗೋದು, ಇದರಲ್ಲೂ ಕೂಡ 3 ವರ್ಷಗಳವರೆಗೆ ಶಿಕ್ಷೆ ಆಗುವಂತಹ ಸೆಕ್ಷನ್ಗಳು ಇವೆಲ್ಲವೂ ಕೂಡ ಈಗ ಮುನಿರತ್ನ ವಿರುದ್ಧ ದಾಖಲಾಗಿರುವಂತಹ ಸೆಕ್ಷನ್ಗಳು. ಇನ್ನು